ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಮನೆಯಲ್ಲೇ ಕುತ್ಕೊಂಡು ಏನೆಲ್ಲ ಕೆಲಸ ಮಾಡಿ ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು ಮತ್ತು ಯಾವ ಕೆಲಸದಲ್ಲಿ ಎಷ್ಟು ಸಿಗುತ್ತೆ, ಎಷ್ಟು ಬೆಲೆ ಅದಕ್ಕೆ ಅಂತೆಲ್ಲ ಹೇಳ್ಕೊಡ್ತೀನಿ ಆಯಿತಾ. ನೋಡಿ, ಇದು ಮೂರು ಕಲರ್ ಇರೋ ನಮ್ಮ ಭಾರತ ಧ್ವಜದ್ದು ಕಲರ್ ಇರೋ ಕೇಸರಿ ಬಿಳಿ ಹಸಿರು ಕಲರ್ ಬಣ್ಣ ಇರೋ ಹೇರ್ ಬ್ಯಾಂಡನ್ನ ಮಾಡಿದ್ದೀನಿ. ಸ್ಕೂಲಲ್ಲಿ ಆರ್ಡ್ರ್ ಸಿಕ್ಕಿರೋದ್ರಿಂದ ಮಕ್ಕಳಿಗೆ ಒಂದು 70 ಆರ್ಡ್ರ್ ಸಿಕ್ಕಿತ್ತು. ಸೊ ಅದಕ್ಕೋಸ್ಕರ ಮೂರು ಕಲರಲ್ಲಿರೋ ಹೇರ್ ಬ್ಯಾಂಡನ್ನ ಮಾಡಿದ್ದೀನಿ ನೋಡಿ ಈ ಥರ. ಇದು ಅಷ್ಟೇ ಕೇಸರಿ ಬಿಳಿ ಬಿಳಿ ಹಸಿರು ಇರೋ ಹೇರ್ ಬ್ಯಾಂಡು ನೋಡಿ ಈ ಥರ ಮಾಡಿದ್ದೀನಿ. ಇದು ಒಂದು ಟೋಟಲ್ ಒಂದು 70 ಹೇರ್ ಬ್ಯಾಂಡ್ ಆರ್ಡ್ರ್ ಸಿಕ್ಕಿತ್ತು ನೋಡಿ ಈ ಥರ ಹೇರ್ ಬ್ಯಾಂಡು ಸ್ಕೂಲಲ್ಲಿ ಮಕ್ಕಳಿಗೋಸ್ಕರ ಮಾಡೋಕ್ಕೆ ಒಂದು 70 ಆರ್ಡ್ರ್ ಸಿಕ್ಕಿತ್ತು. ಮತ್ತು ನೋಡಿ, ಇದು hair clips, same hair band ಅದ್ರ ಸೆಟ್ಟೇ ಇದು ಹೇರ್ ಕ್ಲಿಪ್ಸು. ದೊಡ್ಡ ಶೀಟನ್ನು ಕಟ್ ಮಾಡಿ ಈ ಥರ ಕ್ಲಿಪ್ನ ಅದಕ್ಕೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಈ ಥರ ಎರಡೆರಡು ಕ್ಲಿಪ್ಪನ್ನೇ ಅದಕ್ಕೆ ಅಟ್ಯಾಚ್ ಮಾಡಿ ನೋಡಿ. ಇದು ಹೇರ್ ಕ್ಲಿಪ್ಪು ಎಷ್ಟು ಚೆನ್ನಾಗಿದೆ ಅಲ್ವಾ? ಮಕ್ಕಳು ತಲೆಗೆಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಫುಲ್ಲು ಒಂದು 60 ಹೇರ್ ಕ್ಲಿಪ್ಸ್ನ ಮಾಡಿದ್ದೀನಿ. ಒಂದು ಹೇರ್ ಬ್ಯಾಂಡು ಮತ್ತು ಇದೊಂದು ಹೇರ್ ಕ್ಲಿಪ್ಪಿಗೆ ಎರಡು ಸೇರಿಸಿ ಒಂದು 50 ರೂಪಾಯಿ ಕೊಡ್ತಾಯಿದ್ದೀನಿ ಆಯಿತಾ. ನೋಡಿ, ಇದು ಒಂದು ಹೇರ್ ಬ್ಯಾಂಡು ಒಂದು ಹೇರ್ ಕ್ಲಿಪ್ ಸೆಟ್ಟಿಗೆ ಪ್ಯಾಕ್ ಮಾಡಿ ಒಂದು 50 ರೂಪಾಯಿ ಕೊಡ್ತಾಯಿದ್ದೀನಿ ನೋಡಿ. ಇದೆಲ್ಲ ಹೇರ್ ಕ್ಲಿಪ್ಸು, ಫ್ಯಾನ್ಸಿ ಸ್ಟೋರಿಗೆ ಕೊಡೋದು ಇದೆಲ್ಲ ಹೇರ್ ಕ್ಲಿಪ್ಸು. ಇದು ಜೊತೆ 30 ರೂಪಾಯಿ ಆಯಿತಾ. ನೋಡಿ, ಇದು ಹೇರ್ ಬ್ಯಾಂಡಿಗೆ 40 ರೂಪಾಯಿ. ಇದೆಲ್ಲ ಹೇರ್ ಬೋಸ್ ಆಯಿತಾ, ಫ್ಯಾನ್ಸಿ ಹೇರ್ ಬೋಸ್ ಇದೆಲ್ಲ. ಇದಕ್ಕೆಲ್ಲ 30 ರುಪೀಸು. ಮತ್ತು ಹೇರ್ ಕ್ಲಿಪ್ ಇದೆ ನೋಡಿ, ಇದು 30 ರುಪೀಸ್ ಹೇರ್ ಬೋ. ಇದು ಹೇರ್ ಕ್ಲಿಪ್ಸು, ಇದು ಜೊತೆ 30, 20, 10ರದ್ದು ಇದೆ. ಇದು 30 ರೂಪಾಯಿ. ಸ್ಕ್ರಂಚೀಸ್ ಇದೆ 10, 20, 30. ನೋಡಿ, ಇದೆಲ್ಲ ಬೋಸಿಗೆಲ್ಲ 30 ರೂಪಾಯಿ ಹೇರ್ ಬೋಸಿಗೆ. ಇದೆಲ್ಲ ಫ್ಯಾನ್ಸಿ ಸ್ಟೋರಿಗೆ ಕೊಡೋದಾಯಿತಾ. ನೋಡಿ, ಇದು ಈ ಥರ ಸೆಟ್ಟು ಇಂಡಿಪೆಂಡೆನ್ಸ್ ಡೇಗೆ ಸ್ಕೂಲಿಗೆ ಕೊಡೋಕ್ಕೆ ಈ ಥರ ಪ್ಯಾಕ್ ಮಾಡಿ ಇದರಲ್ಲಿ ಇದು ಹೋಲ್ಸೇಲಲ್ಲಿ ತೊಗೊಂಡಿರೋದಾಯ್ತಾ, ಪ್ಯಾಕ್ ಮಾಡಿ ಕೊಡಬೇಕು. ಮೆಟೀರಿಯಲ್ಸ್ ಎಲ್ಲ ಇದು ನೋಡಿ, ಈ ಥರ ಮೆಟೀರಿಯಲ್ಸು, ಈ ಕವರ್ಸು ಎಲ್ಲ ಹೋಲ್ಸೇಲ್ ಅಂಗಡಿಯಿಂದನೇ ತೊಗೊಬೇಕಾಯ್ತಾ. ನೋಡಿ, ಈ ಹೇರ್ ಬ್ಯಾಂಡ್ ಮಾಡೋಕ್ಕೆ ಮೆಟೀರಿಯಲ್ಸು ಹೋಲ್ಸೇಲ್ ಅಂಗಡಿಯಿಂದನೇ ತೊಗೊಬೇಕು. ನೀವು ಸಪ್ರೇಟಾಗಿ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ತೊಗೊಳಕ್ಕೆ ಹೋದರೆ ರೇಟು ಬೆಲೆ ಜಾಸ್ತಿ ಆಗ್ತಾರೆ ಆಯಿತಾ. ನೀವು ಹೋಲ್ಸೇಲಿಂದನೇ ತೊಗೊಳ್ಳಿ. ನೋಡಿ, ಹೇರ್ ಬ್ಯಾಂಡ್ಸ್ ಎಲ್ಲ ಹೋಲ್ಸೇಲಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ, ನೀವು ಹೋಲ್ಸೇಲಲ್ಲಿ ತೊಗೊಳ್ಳಿ. ನೋಡಿ, ಹೇರ್ ಕ್ಲಿಪ್ಸು ಏನು ಬೇಕಾದರೂ ಹೋಲ್ಸೇಲಲ್ಲಿ ಸಿಗುತ್ತೆ, ತೊಗೊಂಡು ಬಂದು ಮಾಡಿ. ಕಡಿಮೆ ತೊಗೊಳಕ್ಕೆ ಹೋಗಬೇಡಿ, ಕೊಡಲ್ಲ ಅವರು. ಫುಲ್ಲು ಒಂದು ಜಾಸ್ತಿ ತೊಗೊಬೇಕು.
ಮೆಟೀರಿಯಲ್ಸ್ನ ಹೋಲ್ಸೇಲಲ್ಲೇ ತೊಗೊಳಕ್ಕೆ ಟ್ರೈ ಮಾಡಿ ಆಯಿತಾ. ನೀವು ಮಾಡೋದಿದ್ರೆ ಸೇಲ್ ಮಾಡೋಕ್ಕೆ ಮತ್ತು ಫ್ಯಾನ್ಸಿ ಸ್ಟೋರಿಗೆಲ್ಲ ಜಾಸ್ತಿ ಮಾಡಿ ಕೊಡೋಕ್ಕೆಲ್ಲ ಹೋಲ್ಸೇಲಲ್ಲಿ ತೊಗೊಳ್ಳಿ ಆಯಿತಾ. ನೋಡಿ, ಈ ಥರ ಹೇರ್ ಕ್ಲಿಪ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಫಸ್ಟ್ ಒಂದು ಹೇರ್ ಬ್ಯಾಂಡ್ ತೋರಿಸಿದ್ನಲ್ಲ, ಅದು ಒಂದು ಹೇರ್ ಬ್ಯಾಂಡಿಗೆ 30 ರುಪೀಸು, ಇದು ಫುಲ್ ಸೆಟ್ಟಿಗೆ 50 ರುಪೀಸು, ಈ ಎರಡು ಸೆಟ್ಟಿಗೆ. Thank you.